ಎರಡು ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳದ ಅಂಗವಾಗಿ ಪ್ರಯಾಣಿಕರ ದಟ್ಟಣೆಯನ್ನು ನಿವಾರಿಸಲು ಭಾರತೀಯ ರೈಲ್ವೆ ಮೂರು ಸಾವಿರ ವಿಶೇಷ ರೈಲುಗಳ ಸಂಚಾರ ವ್ಯವಸ್ಥೆಯನ್ನು ಕಲ್ಪಿಸಲಿದೆ. ಈ ಪೈಕಿ ಐನೂರ ಅರವತ್ತು ರೈಲುಗಳು ವರ್ತುಲವಾಗಿ ಕಾರ್ಯಾಚರಣೆ ನಡೆಸಲಿವೆ ಎಂದು ರೈಲ್ವೆ ಇಲಾಖೆ ತಿಳಿಸಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಮಹಾಕುಂಭಮೇಳ ನಡೆಯಲಿದೆ. ಪ್ರಯಾಗ್ರಾಜ್ನ ಒಂಬತ್ತು ರೈಲ್ವೆ ನಿಲ್ದಾಣಗಳಲ್ಲಿ ಒಟ್ಟು ಐನೂರ ಅರವತ್ತು ಟಿಕೆಟ್ ಖರೀದಿ ಕೇಂದ್ರಗಳನ್ನು ಆರಂಭಿಸಲಾಗುತ್ತಿದೆ. ಪ್ರತಿನಿತ್ಯ ಈ ಕೇಂದ್ರಗಳ ಮೂಲಕ ಹತ್ತು ಲಕ್ಷ ಟಿಕೆಟ್ಗಳನ್ನು ವಿತರಿಸಲಾಗುತ್ತದೆ. ಮಹಾಕುಂಭಮೇಳ ಹಿನ್ನೆಲೆಯಲ್ಲಿ ಹದಿನೈದು ದಿನಗಳ ಮುಂಚಿತವಾಗಿ ಟಿಕೆಟ್ಗಳ ನೀಡಿಕೆ ಆರಂಭಗೊಳ್ಳಲಿದೆ. ರೈಲ್ವೆಯ ಹತ್ತು ಸಾವಿರಕ್ಕೂ ಹೆಚ್ಚು ಸಾಮಾನ್ಯ, ಮೂರು ಸಾವಿರಕ್ಕೂ ಹೆಚ್ಚು ವಿಶೇಷ ರೈಲುಗಳನ್ನು ಓಡಿಸಲಿದೆ. ಮೂರು ಸಾವಿರ ವಿಶೇಷ ರೈಲುಗಳ ಪೈಕಿ ಒಂದು ಸಾವಿರದ ಎಂಟುನೂರು ರೈಲುಗಳು ಕಡಿಮೆ ದೂರ, ಏಳ್ನೂರು ರೈಲುಗಳು ಹೆಚ್ಚಿನ ದೂರ ಸಂಚರಿಸಲಿದ್ದು, ಐನೂರ ಅರವತ್ತು ರೈಲುಗಳನ್ನು ವರ್ತುಲ ರೈಲುಗಳನ್ನಾಗಿ ಓಡಿಸಲಾಗುವುದು. ಮಹಾಕುಂಭಮೇಳದಲ್ಲಿ ಭಾರೀ ಸಂಖ್ಯೆಯಲ್ಲಿ ಜನರು ಪಾಲ್ಗೊಳ್ಳುವುದನ್ನು ಗಮನದಲ್ಲಿಟ್ಟುಕೊಂಡು ಭಾರತೀಯ ರೈಲ್ವೆಯ ಎಲ್ಲ ಭಾಗಗಳಿಂದ ಹದಿನೆಂಟು ಸಾವಿರಕ್ಕೂ ಹೆಚ್ಚು ರೈಲ್ವೆ ರಕ್ಷಣಾ ಪಡೆ ಹಾಗೂ ರಾಜ್ಯ ರೈಲ್ವೆ ಪೊಲೀಸರನ್ನು ಕರ್ತವ್ಯದ ಮೇಲೆ ಪ್ರಯಾಗ್ರಾಜ್ಗೆ ನಿಯೋಜಿಸಲಾಗುತ್ತಿದೆ.